ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಈಗ ಊಟ ಟೈಮು. ಈ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ಅಕ್ಕ ತಂಗಿಯರೇ, ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ಇವತ್ತು ದಿವಸ ಬಹಳ ಒಂದು ಸುಂದರವಾದ ದಿವಸ. ನಮ್ಮ 2023ರ ಅಭ್ಯರ್ಥಿಯಾದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ತಮ್ಮ ಆದಿನಾರಾಯಣವರ ಒಂದು ನೇತೃತ್ವದಲ್ಲಿ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತಿನ ದಿವಸ ಇಷ್ಟೊಂದು ಮಹಿಳೆಯರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಶಕ್ತಿ ತುಂಬಿದ್ದೀರಿ. ಇದೇ ರೀತಿ ಮಾರ್ಚ್ 8ನೇ ತಾರೀಕು ತಾವೆಲ್ಲರೂ ನಿಮ್ಮ ಕೈಲಾದಷ್ಟು ಜನರನ್ನು ಸೇರಿಸಿ, 10,000 ಜನರನ್ನು ಸೇರಿಸಿ ಒಂದು ಮಡಿಲು ಯೋಜನೆ, ಮಡಿಲು ತುಂಬುವ ಯೋಜನೆಗೆ ಸಹಕಾರ ಕೊಡ್ತೀರಿ. ಕಾಂಗ್ರೆಸ್ ಪಕ್ಷವನ್ನ ಪಕ್ಷ ಒಂದು ಬಲಪಡಿಸುವ ನಿಟ್ಟಿನಲ್ಲಿ ಸಹಕಾರ ನೀಡ್ತೀರಿ ಅಂತ ಭರವಸೆ ಇದೆ. ನಮ್ಗೆ ಟೈಮು 2 ನಿಮಿಷ ಕೊಟ್ಟಿದ್ದಾರೆ, ಅದರಿಂದ ಮಾತಾಡಕ್ಕೆ ಟೈಮ್ ಇಲ್ಲ. ದಯವಿಟ್ಟು ಕ್ಷಮಿಸಬೇಕು. ಜೈ ಹಿಂದ್, ಜೈ ಕನ್ನಡ.